ಅವರು ಯಾವ ಥರ ಡೆತ್ ಆದರು ಏನು ಅಂತ?
ಸರ್, ನನ್ನ ಅಕ್ಕನ ಮಗ, ಸ್ವಂತ ಅಕ್ಕನ ಮಗ ಅವನು ನಿನ್ನೆ ಹ್ಯಾಂಗ್ ಮಾಡ್ಕೊಂಡಿದ್ದಾನೆ. ಅಕ್ಕನೂ ಭಾವ ಇಬ್ಬರು ತೋಟದ ಹತ್ರ ಹೋಗಿದ್ದಾರೆ. ಸೊ ಅವ್ರು ಸಂಜೆ ಬರೋಷ್ಟರಲ್ಲಿ ಅವನು ಹ್ಯಾಂಗ್ ಮಾಡ್ಕೊಂಬಿಟ್ಟಿದ್ದಾನೆ. ಮಾಡಿಕೊಂಡು ಡೆತ್ ನೋಟು ಬರೆದಿಟ್ಟಿದ್ದಾನೆ. ಸೊ ಅದರಲ್ಲಿ ಕೆಲವು ಜನನ ಎದುರುಗಡೆಯವರಾಗಿರ್ಬೋದು, ಚಿಕ್ಕಪ್ಪ, ಬೇರೆ ಹಿಂದೆ ತುಂಬ
ನಿಮಿಷ.
ಉಳಿಸ್ಕೊಳಕ್ಕಾಗ್ಲಿಲ್ಲ ಸರ್. ಏನು ಸರ್ ಪ್ರಯೋಜನ ಬಂತು? ಮಿಕ್ಕಿದ ಮಕ್ಕಳೆಲ್ಲ ಡಾಕ್ಟರ್ ಓದಬೇಕು, ಇಂಜಿನಿಯರ್ ಓದಬೇಕು ಅಂತೀವಿ ಸರ್. ಈ ಥರ ಜನಗಳ ಮಧ್ಯೆ ನನಗೆ ಊರು ಬೇಡ, ಜನ ಬೇಡ ಅಂತ ಬಿಟ್ಟು ಈ ಥರ ಅನ್ಯಾಯ ಆಗೋಯ್ತಲ್ಲ ಸರ್. ನಿಜ ನಿಮ್ಮ ಮೀಡಿಯಾಗೋಸ್ಕರ ನಾವು ಕೇಳ್ಕೊತಾ ಇರೋದು ಒಂದೇ ಸರ್, ಯಾರು ತಪ್ಪಿತಸ್ಥರಿದ್ದಾರೆ ಅವ್ರಿಗೆ ನಿಜವಾಗ್ಲೂ ಶಿಕ್ಷೆ ಆಗ್ಲೇಬೇಕು ಸರ್. ನೀವು ನೋಡಿ ಸರ್, ನೀವು ಪಾಪ ಅವ್ರು ಅನ್ಎಜುಕೇಟೆಡ್ ಇದ್ದಾರೆ ಸರ್ ಅವರು.
ಈಗ ಡೆತ್ ನೋಟಲ್ಲಿ ಯಾರ್ಯಾರ ಹೆಸರು ಬರ್ದಿದೆ ಏನಾದ್ರು?
ಸರ್, ಎದುರುಗಡೆ ಯಾರೋ ಏನೋ ಹೆಸರು ದಾಸಪ್ಪ ಅಂತ ಬರ್ದಿದ್ದಾನೆ, ಹಿಂದೆ ವೆಂಕಟೇಶ್ ಅಂತ ಬರ್ದಿದ್ದಾನೆ, ಆಮೇಲೆ ಕೃಷ್ಣ ಅವ್ರು ಬರ್ದಿದ್ದಾರೆ, ಅವ್ರ ಗಿರ್ಜಮ್ಮ ಅಂತ ಬರ್ದಿದ್ದಾನೆ, ವೆಂಕಟಾಚಲ ಅವ್ರು, ವೆಂಕಟರಾಜ್ ಅವ್ರು ಬರ್ದಿದ್ದಾರೆ.
ವೆಂಕಟರಾಜ.
ನಿಜವಾಗ್ಲೂ ಸರ್, ನಿಮ್ಮ ಮೀಡಿಯಾಗೋಸ್ಕರ ನಾವು ಕೇಳ್ಕೊಳ್ಳೋದು, ತಂದೆ ತಾಯಿಗೆ ಏನು ಗೊತ್ತಾಗಲ್ಲ ಸರ್.
ಅವರೆಲ್ಲ ತುಂಬ ಟಾರ್ಚರ್ ಕೊಟ್ಟಿದ್ದಾರೆ ಸರ್. ಅವರು ಟಾರ್ಚರ್ ಕೊಟ್ಟಿರೋದ್ರಿಂದ ಆ ಥರ ಮಾಡಿದ್ದಾನೆ ಸರ್ ಅವನು.
ಒಳಗಡೆ ಹೋಗಿ ನೋಡಿ ಸರ್, ಅವ್ರದ್ದೇನಾದ್ರೂ ಒಂದು ಚೂರು ಅವ್ನ ಮೇಲೆ ಯಾವ್ದಾದ್ರು ಒಂದು ಜನನ ಕೇಳಿ ಸರ್, ಅವ್ನು ಎಷ್ಟು ಒಳ್ಳೆಯವನಿದ್ದೆ ಸರ್.
ಎಷ್ಟೊತ್ತಲ್ಲ ಆಯ್ತು ಈ ಘಟನೆ?
ಸರ್, ನಿನ್ನೆ ಒಂದು ಇವ್ರು ಬಂದಿರೋದು 4 o'clock, 3:30 to 4 o'clock sir, ಅವಾಗ ಬಂದಿರೋದಷ್ಟೇ ಸರ್. ಅವರು ಪಾಪ ಊಟ ಇಟ್ಕೊಂಡಿದ್ದಾರೆ ಸರ್ ತಟ್ಟೆಗೆ ಬಂದು. ಅವ್ರನ್ನ ನೋಡಿ ಸರ್ ಯಾವ ಪೊಸಿಷನಲ್ಲಿ ಇದ್ದಾರೆ ಅವರು.
ಈಗ ಅವ್ರ ಚಿಕ್ಕಪ್ಪ ಅವರು ಅಂದ್ರಲ್ಲ, ಅವ್ರ ಹೆಸರೇನು?
ಅವ್ರ ಚಿಕ್ಕಪ್ಪ ಕೃಷ್ಣಪ್ಪ, ಕೃಷ್ಣ ಸರ್.
ಅವರು ಟಾರ್ಚರ್ ಕೊಟ್ಟರು.
ಹಾಂ ಹೌದು, ಅವರು ಬರ್ದಿದ್ದಾರೆ, ಎದುರುಗಡೆ ಅವ್ರದ್ದು ಬರ್ದಿದ್ದಾರೆ ಸರ್, ಹಿಂದೆ ಮನೇಲಿದ್ದಾರೆ ಅವ್ರ ಹೆಸರು ಬರ್ದಿದ್ದಾರೆ. ನೀಟಾಗಿ ಡೆತ್ ನೋಟಲ್ಲೆಲ್ಲ ಬರ್ದಿದ್ದಾನೆ ಸರ್.
ತುಂಬ ಮಾಟ ಮಂತ್ರ ಎಲ್ಲ ಮಾಡಿಸ್ತಾ ಇದ್ದಾನೆ.
ಅದೆಲ್ಲಾನು ನಾವೇನು ಹೊಸ್ದಾಗಿ ಏನು ಹೇಳ್ತಾ ಇಲ್ಲ, ಅದೆಲ್ಲ ಬರ್ದಿದ್ದಾನೆ ಸರ್. ಈ ಥರ ಯಾರಿಗೂ ಅನ್ಯಾಯ ಆಗಬಾರ್ದು ಸರ್. ಇವ್ರಿಗೆ ಏನಾದರೂ ತೊಂದರೆ ಆಯ್ತಾ ನಮ್ಮ ಮಕ್ಕಳಿಂದ? ನಾವು ಪೇರೆಂಟ್ಸ್ ಇರಲ್ವಾ ಸರ್? ಕರೆಸಿ ನಮ್ಮ ಹತ್ರ ಮಾತಾಡ್ಬೋದಲ್ವಾ ಸರ್? ಅವ್ರು ಏನಿದ್ರು ಇವಾಗಿನ ಮಕ್ಳು ಎಷ್ಟು ಸೂಕ್ಷ್ಮ ಅಂತ. ಇವ್ರ ಮನೇಲಿ ಮಕ್ಳಿಲ್ವಾ?
ಅಲ್ಲ, ಈ ಘಟನೆ ಬಗ್ಗೆ ಮನೇಲಿ ಯಾರ ಹತ್ರ ಹೇಳ್ಕೊಳ್ಳಿ.
ಹೇಳ್ಕೊಳ್ಳಿಲ್ಲ ಸರ್, ಯಾರ ಹತ್ರನೂ ಹೇಳ್ಕೊಂಡಿಲ್ಲ ಸರ್.
ಯಾರ ಶೇರ್ ಮಾಡಿಲ್ಲ ಸರ್.
ಶೇರ್ ಮಾಡಿದಿದ್ರೆ ನಾವು ಸುಮ್ಮನೆ ಇರ್ತಾ ಇದ್ವಾ ಸರ್?
ಎಲ್ಲ ಸಾಲ ಮಾಡೋರು ಅವ್ರ ಇಲ್ಲ ಆದಷ್ಟು ಪ್ರಾಬ್ಲಮ್ ಕ್ಲಿಯರ್ ಮಾಡಕ್ಕೆ
ಅಲ್ಲ, ಇಷ್ಟು
ಒಬ್ಬರ ಹತ್ರನೂ
ನೋಡೋ.
ಜನದ ಹೆಸರು ಬರೆದಿಟ್ಟು ಅವರು ಡೆತ್ ಆಗೋದಕ್ಕೆ ಮೂಲ ಕಾರಣ ಏನಿದೆ ಏನು ಅಂತ?
ಹೌದು,
ಮೂಲ ಕಾರಣ ಅಂದ್ರೆ ನನಗೆ ಬ್ಲಾಕ್ ಮ್ಯಾಜಿಕ್ ಮಾಡಿದ್ದಾರೆ, ಬ್ಲಾಕ್ ಮ್ಯಾಜಿಕ್ ಮಾಡಿದ್ದಾರೆ.
ಇವ್ರು ಹೇಳಿಗೆ ಸಹಿಸಕ್ ಆಗ್ತಿಲ್ಲ ಅಂತ
ಸೊ ಈ ಟಾರ್ಚರಿಂದ ನನಗೆ ಹೊರಗಡೆಯಿಂದ ಬರೋಕ್ಕಾಗ್ತಾ ಇಲ್ಲ. ಸೊ ಅದು ಮೆನ್ಷನ್ ಮಾಡಿದ್ದಾನೆ ಸರ್. ಹ್ಞೂ, ಕೇಸ್ ಹಾಕಿದ್ದಾರೆ ಸರ್. ಮತ್ತೆ ಮತ್ತೆ ಇದನ್ನು ಆ ತಾತ ಯಾವುದೋ ಇಬ್ರಿಗೂ ಎಲ್ರಿಗೂ ಪಾರ್ಟಿಷನ್ ಆದಮೇಲೆ ಮತ್ತೆ ರೀ ಕೇಸ್ ಹಾಕಿರೋದು. ಸೊ ಅದರಿಂದ ಕೋರ್ಟು ಕಚೇರಿ ಅಂತ ಅಲ್ದಾಡೋದು. ಇವ್ರು ಎಷ್ಟು ಒಬ್ಬ ಲೇಬರ್ ಎಷ್ಟು ಸರ್ ದುಡ್ಕೊಂಬರಕ್ಕಾಗತ್ತೆ?
ಜಮೀನು ವಿಚಾರದ ಮೇಲೆ ಕೇಸ್ ಹಾಕಿರುವಂಥವ್ರು ಯಾರು?
ಚಿಕ್ಕಪ್ಪ.
ಅವ್ರ ಚಿಕ್ಕಪ್ಪನ.
ಹ್ಞೂ.
ಅಲ್ಲ, ಕೆಲವೊಂದು ಅನ್ಯ ವ್ಯಕ್ತಿಗಳ ಹೆಸರುಗಳೆಲ್ಲ ಬರ್ದಿರಲ್ಲ ಅವರು.
ಹಾಂ, ಬರ್ದಿದ್ದಾನೆ ಸರ್.
ಅವ್ರು ಮುಸ್ಲಿಮ್ಸ್ ಅವ್ರು ಹಾಕಿದ್ದಾರೆ ಅಂತ ಅವ್ರ ಹೆಸರು.
ಹ್ಞೂ, ಮುಸ್ಲಿಮ್ಸ್ ಬರ್ದಿದ್ದಾನೆ.
ಏನು
ಅವ್ರ ಹೆಸರು?
ರಫೀನಾ?
ಅವ್ರ ಹೆಸರು ನೀಟಾಗಿ ನೋಡಿಲ್ಲ ಅಕ್ಕ.
ಜಾಮೀನ್ ರಾಜ ರಾಜ
ಅಪ್ಪಂಗ್ ಗೊತ್ತು.
ಹಾಂ ಹಾಂ,
ಜಾಮೀನ್ ರಾಜ.
ತಮ್ಮ ಹೆಸರು ಮೇಡಮ್?
ಶಕುಂತಲ ಸರ್.
ಯಾರ್ಯಾರು ಮಾಡ್ಯಾರೋ ಅವ್ರಿಗೆ ಶಿಕ್ಷೆ ಕೊಡ್ರಿ ಸರ್. ನನ್ನ ಕೈ
ನ್ಯಾಯ ಕೊಡ್ಸ್ಬೇಕು ನಮಗೆ ಸರ್. ನಮ್ಗಿರೋದು ಅವನೊಬ್ಬನೇ ಇದ್ದಿದ್ದು ಅಣ್ಣ. ನ್ಯಾಯ ಕೊಡ್ಸ್ಬೇಕು ನಮಗೆ.
ನಮಗೆ ಮೋಸ
ಅವ್ನು ಎಷ್ಟು ನೋವು ತಿಂದೋದ್ನ.
ನಮಗೇನು ಗೊತ್ತಾಗತ್ತಿಲ್ಲ, ನಮಗೇನು ಗೊತ್ತಾಗ್ತಿಲ್ಲ, ನಮಗೇನು ಗೊತ್ತಾಗತ್ತಿಲ್ಲ. ನಮಗೆ ಬಿಟ್ಬಿಟ್ಟು ಒಳಗೆ ಹಿಂಸೆ ಇಕ್ಬಿಟ್ಟವ್ರೆ ಸರ್ ಅವನಿಗೆ. ನಮ್ಮ ಸವಿ ಹೇಳ್ಕೊಂಡಿಲ್ಲ.
ಅವ್ರ ಹೆಸರು ಮೆನ್ಷನ್ ಮಾಡಿಲ್ಲಪ್ಪ ಅವನು.
ಅಮ್ಮ.
ಅಷ್ಟೇ ಸರ್, ನಮ್ಗೆ ನ್ಯಾಯ ತೋರಿಸ್ಕೊಡಿ ಅಷ್ಟೇ ಸರ್.
ಅಲ್ಲಮ್ಮ, ಅಲ್ಲ, ನಿಮ್ಮ ಮಗ ಯಾವ ವಿಚಾರಕ್ಕೆ ಡೆತ್ ಆದ್ರು ಏನು ಅಂತ ನಿಮ್ಗೆ ಏನೋ ಗೊತ್ತಿದೆಯಮ್ಮ ಏನು ಅಂತ?
ಅದೇ ಜಮೀನು ಸಿಕ್ಕಿ ಬರ್ದಿಕ್ಕವನೆ ಸರ್.
ಎಷ್ಟು ಜನ ಅವ್ರಿಗೆ ಕಿರುಕುಳ ಕೊಟ್ಟಿದ್ರು ಏನು ಅಂತ?
ಯಾರು 4 3 ಜನ 4 ಜನ ಹೆಸರು ಬರ್ದವ್ ಸರ್ ಅವನು.
ಅವ್ರಿಗೆ ಓದಕ್ ಬರಲ್ಲ ಸರ್ ಪಾಪ.
ನಮ್ಗೆ ಹೇಳಿಲ್ಲ ಸರ್. ಹಾಂ, ಅವರು ಓದ್ತಾಯಿದ್ರು ನಮ್ಮ ಅಳಿಯ. ನಮ್ಮ ತಾವು ಯಾರ ತಾವೇ ಹೇಳಿಲ್ಲ ಸರ್, ಅವನು ಬರ್ದಿಕ್ಕವನೆ.
ಅಂದ್ರೆ ಮನೆ ಹತ್ರ ಏನಾದ್ರು ಹಿಂದೆ ಗಲಾಟೆ ಏನಾದ್ರು ಆಗಿತ್ತಾ?
ಏನಿಲ್ಲ ಸರ್, ಗಲಾಟೆ ಗಿಲಾಟೆ ಏನಿಲ್ಲ ಸರ್.
ಮನೆ ತಾವೇನು ಗಲಾಟೆ ಆಗಲಿಲ್ಲ ಸರ್. ಜಮೀನ್ದೇ ಅವನು ಜಮೀನುಗಳಿಗೆ ಕೋರ್ಟ್ಗೆ ತಿರುಗ್ತಾ ಇದ್ದ ಸರ್ ಅವನು.
ಅವ್ನು ಸೈಲೆಂಟ್ ಆಗಿದ್ದಿದ್ದ ಅಂಥವನಿಗೆ ಮಾಡಿದ್ದಾರೆ. ಎಲ್ಲಿ ಬೇಕಾದ್ರೂ ಕೇಳ್ಕೊಳ್ಳಿ ನೀವು.
ಯಾರ ಮೇಲೆ ಗಲಾಟೆ ಆಗಲಿಲ್ಲ ಸರ್, ಒಳಗಡೆನೇ ಹಿಂಸೆ ಇಕ್ಕಿವ್ರು ಅವನಿಗೆ.
ಜಗಳ ಮಾಡಿ ಮರ್ಯಾದೆ ಬಿಟ್ಟಿದ್ರೆ ಅವ್ನು ಇರೋದು ಇವತ್ತು. ಅವ್ನು ಜಗಳಕ್ಕೆ ಹೋಗ್ತಿರ್ಲಿಲ್ಲ ಸರ್.
ಹಾಂ ಹಾಂ.
ಸರಿ.